ವಾಸ್ತವ ನ್ಯೂಸ್ಗೆ ಸ್ವಾಗತ. ನಾಳೆ ದಿನಾಂಕ 8-9ರಂದು 2 ದಿನ ಕಾರ್ಮಿಕ ಸಂಘಟನೆಗಳಿಂದ ನಡೆಯುತ್ತಿರುವ ಅಖಿಲ ಭಾರತೀಯ ಸಾರ್ವತ್ರಿಕ ಮುಷ್ಕರದ ಅಂಗವಾಗಿ ಎಐಯುಟಿಯುಸಿ ಕಾರ್ಮಿಕ ಸಂಘಟನೆ ನೇತೃತ್ವದಲ್ಲಿ ಇಂದು ಆಟೋ ಮೂಲಕ ನಗರದಾದ್ಯಂತ ಪ್ರಚಾರ ಕೈಗೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ನಗರದ ಕೇಂದ್ರ ಬಸ್ ನಿಲ್ದಾಣ ಹತ್ತಿರ ಎಐಟಿಯುಸಿ ಜಿಲ್ಲಾ ಮುಖಂಡರಾದ ಪ್ರಕಾಶ್ ಹಿಟ್ಟಳ್ಳಿಯವರು, ಎಸ್ಯುಸಿಐಸಿ ನ ಜಿಲ್ಲಾ ನಾಯಕರಾದ ಭರತ್ ಕುಮಾರ್ ಸಾರ್ವಜನಿಕರನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ.
ಕಾರ್ಮಿಕ ಸಂಘಟನೆಗಳು 10 ಈ ಒಂದು ಸಾರ್ವತ್ರಿಕ ಮುಷ್ಕರಕ್ಕೆ ಕರೆ ನೀಡಿದೆ. ಹಾಗೇನೆ ಅಂಗನವಾಡಿ, ಆಶಾ, ಬಿಸಿ ಊಟದ ಕಾರ್ಯಕರ್ತರು, ಪೋಸ್ಟಲ್ ಡಿಪಾರ್ಟ್ಮೆಂಟ್, KSRTC department, LIC ನವರು ಎಲ್ಲರೂ ಕೂಡ ಈ ಒಂದು ಹೋರಾಟನ ಬೆಂಬಲಿಸಿದ್ದಾರೆ. ಈ ಹೋರಾಟ ಕರೆ ಕೊಡುವಂತ ಅವಶ್ಯಕತೆ ಏನು ಬಂತು? ಇವತ್ತಾಕೆ ಈ ದೇಶದ ಕೋಟ್ಯಂತರ ಕಾರ್ಮಿಕರು ನಾಳೆ ಭಾರತದ ಬೀದಿ ಬೀದಿಗಳಲ್ಲಿಳಿದು ನಮ್ಮನ್ನಾಳುವಂತ ಸರ್ಕಾರಗಳ ವಿರುದ್ಧ ಘೋಷಣೆ ಕೂಗುವಂತ ದಿನ ಅದು.
ವಿದ್ಯಾರ್ಥಿ ಯುವಜನ ಬಾಂಧವರು ಹಿಂದಿನ ರಾಷ್ಟ್ರೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಹ್ಯಾಂಗ ಎಲ್ಲ ಹೋರಾಟದ ಮುಖ್ಯ ಸೈನಿಕ ಪಡೆಯಾಗಿ ವಿದ್ಯಾರ್ಥಿ ಯುವಜನರು ಭಾಗವಹಿಸಿದರು. ತಾವೆಲ್ಲ ನಾಳೆ ನಾಡಿದ್ದು ನಡೆಯುವ ಮುಷ್ಕರದಲ್ಲಿ ಭಾಗವಹಿಸಿ ಅದನ್ನು ಯಶಸ್ವಿಗೊಳಿಸಲಿಕ್ಕೆ ತಾವೆಲ್ಲ ಕಾರಣಕರ್ತರಾಗಬೇಕು, ಹೋರಾಟವನ್ನು ಯಶಸ್ವಿ ಮಾಡಬೇಕು. ಇಲ್ಲಿ ಅಸಂಖ್ಯಾತ ರೈತರು ಬರು ಹೋಗುವ ಕೆಲಸವನ್ನು ಮಾಡುವ ಜನರಿಂದ ತೊಂದರೆಗಳು ಬರ್ತಾವೋ, ಹೋರಾಟಗಳನ್ನು ನಡೆಸುವ ಮೂಲಕ ಪ್ರತಿಭಟನೆ ಪ್ರತಿರೋಧಗಳು ಏನಾಗ್ತವೆ.